ಈಗ ನಲಿ ಕಲಿ ಒಂದನೇ, ಎರಡನೇ ಹಾಗೆ ಮೂರನೇ ತರಗತಿ ವಿದ್ಯಾರ್ಥಿಗಳು ಗಣಿತ ವಿಷಯಕ್ಕೆ ಸಂಬಂಧಿಸಿದ ಹಾಗೆ ಗಣಿತದಲ್ಲಿ ಬರುವಂತಹ ಸಂಖ್ಯೆಗಳನ್ನು, ಒಂದಂಕಿಯ ಸಂಖ್ಯೆಗಳನ್ನು, ಎರಡಂಕಿಯ ಸಂಖ್ಯೆಗಳನ್ನು, ಮೂರಂಕಿಯ ಸಂಖ್ಯೆಗಳನ್ನು, ಹಾಗೆ ಗಣಿತದಲ್ಲಿ ಬರುವಂಥ ಗಣಿತದ ಮೂಲ ಕ್ರಿಯೆಗಳ ಚಿಹ್ನೆಗಳನ್ನು, ಹಾಗೆ ಗಣಿತದಲ್ಲಿ ಬರುವ ಸ್ಥಾನ ಬೆಲೆಯನ್ನು ಈಗ ಒಂದು, ಎರಡು, ಮೂರನೇ ತರಗತಿಯ ವಿದ್ಯಾರ್ಥಿಗಳು ತಮ್ಮ ಮುಂದೆ ಪರಿಚಯಿಸುತ್ತಾ ಹೋಗುತ್ತಾರೆ. ಮೊದಲಿಗೆ ಒಂದನೇ ತರಗತಿ ವಿದ್ಯಾರ್ಥಿಗಳು ಒಂದು, ಎರಡು, ಮೂರು, ನಾಲ್ಕು ಅನ್ನೋ ಒಂದರಿಂದ ಸೊನ್ನೆಯಿಂದ ಒಂಬತ್ತರವರೆಗೆ ಸಂಖ್ಯೆಗಳನ್ನು ಗುರುತಿಸ್ತಾರೆ. ಅನ್ವಿತಾ, ಒಂದನೇ ತರಗತಿಯ ಅನ್ವಿತಾರವರು ಈಗ ಗುರುತಿಸ್ತಾ ಹೋಗಬೇಕು. ಗುರುತಿಸ್ತಾ ಹೋಗೋದು ಅಂದರೆ ಅಲ್ಲಿ ಇರುವಂತಹ ಇಲ್ಲಿ ಎಷ್ಟೊಂದು ಗ್ಲಾಸಲ್ಲಿ ಸಂಖ್ಯೆಗಳನ್ನು ಬರೆದಿಟ್ಟಿದ್ದೀನಿ. ಇದರಲ್ಲೇ ನೀನು ಸೊನ್ನೆಯಿಂದ ಒಂಬತ್ತರ ತನಕ, ಹತ್ತರ ತನಕ ಸಂಖ್ಯೆಗಳನ್ನು ಗುರುತಿಸ್ತಾ ಹೋಗಬೇಕು. ಓಕೆನಾ? ರೆಡಿ? ಸ್ಟಾರ್ಟ್. ಹೇಳ್ಕೊಂತ ಇಡಬೇಕು.
ಸೊನ್ನೆ, ಒಂದು, ಎರಡು, ಎರಡು, ಮೂರು, ನಾಲ್ಕು,
ನಾಲ್ಕು,
ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು,
ಹತ್ತು. ಕ್ರಮವಾಗಿ ಹತ್ತು ಸಂಖ್ಯೆಗಳನ್ನು ಒಂದರಿಂದ ಹತ್ತರವರೆಗಿನ ಸಂಖ್ಯೆಗಳನ್ನು ಜೋಡಿಸಿದ್ದಾಳೆ. ಇನ್ನೊಂದ್ಸರಿ ಹೇಳ್ತೀಯಮ್ಮ ಎಷ್ಟಿದೆ ಅಂತ? ಬಿಡುಕಲ್ಲ ಬಿಡುಕಲ್ಲ.
ಯಾವ್ದಾರ ಒಂದೇ ಕಲರ್ ಇರುತ್ತೆ, ಇದೊಂದೇ ಕಲರ್.
ಹ್ಞೂ ಹೇಳಮ್ಮ. ಸೊನ್ನೆಯಿಂದ.
ಸೊನ್ನೆ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು.
ಇದೇನಿದು?
ಏನು ಏನು ಏನು.
ಏಳು. ಏಳು. ಹ್ಞೂ ಸರಿಯಾಗಿ ಹೇಳಬೇಕದು. ಓಕೆನಾ? ವೆರಿ ಗುಡ್. ಕ್ಲಾಪ್ಸ್ ಹಾಕಿ ಮಕ್ಕಳ. ಈಗ ಎರಡನೇ ತರಗತಿ ವಿದ್ಯಾರ್ಥಿ
ನಿಶಾ
ನಿಶಾಂತ್ ಅವರು ಹತ್ತರಿಂದ ನೂರ ತನಕ ಸಂಖ್ಯೆಗಳನ್ನು ಜೋಡಿಸಬೇಕು. ನಿಶಾಂತ್.
ಹಿಂದಿ
ಹತ್ತು.
ಹತ್ತು ಅಲ್ಲೇ ತಗೋ, ಹತ್ತಲ್ಲಿದೆ, ಅಲ್ಲಿಂದ ತಗೊಂಡು
ಮ್ಯಾಮ್ ಹತ್ತು ಇನ್ನೊಂದು.
ಜೋಡಿಸಿ ಇಲ್ಲಿ ಮುಂದೆ ಜೋಡಿಸಿ.
ಮ್ಯಾಮ್ ಹತ್ತು ಇನ್ನೊಂದು ಐತೆ.
ಇದೆಯಾ ಇನ್ನೊಂದು ಹತ್ತು?
ಎಸ್ ಮ್ಯಾಮ್ ಮ್ಯಾಮ್ ಇಲ್ಲಿ
ಅದು ಎಪ್ಪತ್ತಮ್ಮ.
ಎಪ್ಪತ್ತು.
ಹ್ಞೂ ನೀನು ಬಿಡ, ಅವ್ನು ಜೋಡಿಸ್ತಾನೆ.
ಹತ್ತು.
ಹುಡ್ಕೋ ಕಂದ, ಇದರಲ್ಲಿ ಹುಡ್ಕೋ ಬಿಡೋ.
ಹತ್ತು.
ಅನ್ವ ಅನ್ವಿತಾ ನೀನು ಮುಟ್ಬೇಡ,
ಏಳು.
ಹೇಳ್ಕೊಂತ ಇಡು, ಕೇಳಿಸ್ತಾ ಇಲ್ಲ.
ಇಪ್ಪತ್ತು.
ಯುತಿಕಾ ಕೈ ತೆಗಿ.
ಮೂವತ್ತು.
ಈ ರೀತಿ ಕಕ್ಕೈತಕ್ಕೆ.
ನಲ್ವತ್ತು. ಐವತ್ತು ಸಾವಿರ. ಐವತ್ತು. ಅರವತ್ತು. ಎಪ್ಪತ್ತು. ಎಂಬತ್ತು. ತೊಂಬತ್ತು. ನೂರು.
ಹ್ಞೂ ಇವಾಗ ಸೊನ್ನೆಯಿಂದ ಹೇಳ್ಕೊಂತವ, ಏನು ಜೋಡಿಸಿದ್ಯಾ ಅದನ್ನು? ಸೊನ್ನೆ.
ಸೊನ್ನೆ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು, ಅರವತ್ತು, ಎಪ್ಪತ್ತು, ಎಂಬತ್ತು, ತೊಂಬತ್ತು, ನೂರು.
ಹ್ಞೂ ಓಕೆನಾ? ಹಾಂ, ನೆಕ್ಸ್ಟ್ ಇವಾಗ ಮೂರಂಕೆ ಸಂಖ್ಯೆಗಳನ್ನು ಮೂರನೇ ತರಗತಿ ವಿದ್ಯಾರ್ಥಿ ಮಹಾದೇವರವರು ಗುರುತಿಸಬೇಕು. ಮೂರಂಕೆ ಸಂಖ್ಯೆಗಳನ್ನು.
ನೂರು. ಒಂದು ಸಾವಿರ.
ಏ ಅಮ್ಮ, ಮೂರಂಕೆ ಸಂಖ್ಯೆ ತಗೋ.
ಮೂರು ನೂರು.
ನೂರು ನೂರು
ಅಲ್ಲಿ
ನೂರು
ನಾನು ಅಲ್ಲಿ
ನೂರು.
ನೂರು.
ನೂರು
ಇನ್ನೂರು. ಮುನ್ನೂರು. ಮುನ್ನೂರು.
ನೂರು.
ನಾನೂರು. ಐನೂರು.
ಹ್ಞೂ ಅಷ್ಟೇ ಇದೆ ಬಿಡು, ಐನೂರು ತನಕ ಅಷ್ಟೇ ಇದೆ.
ನಾನು ಆರುನೂರು ಐತೆ.
ಅದು ಆರು ಸಾವಿರ.
ಇವಾಗ ಆರುನೂರಲ್ಲ ಮತ್ತು ಇವಾಗ ಐದುನೂರು ತನಕ ಆಗಿದೆ.
ಆರು ಒಂಬತ್ತು.
ಇವಾಗ ಸಾವಿರದಿಂದ
ಹತ್ತು.
ನಾಲ್ಕು ಅಂಕೆ ಸಂಖ್ಯೆಗಳನ್ನು ಜೋಡಿಸು.
ನಾಲ್ಕು.
ಫಸ್ಟ್ ಎಷ್ಟು ಬರುತ್ತೆ?
ಒಂದು ಸಾವಿರ.
ಒಂದು ಸಾವಿರ.
ಹ್ಞೂ
ಮತ್ತೆ ಏಳು.
ಎರಡು ಸಾವಿರ.
ಎರಡು ಸಾವಿರ.
ಹ್ಞೂ
ಮೂರು ಸಾವಿರ.
ಮೂರು ಸಾವಿರ.
ಹ್ಞೂ
ನಾಲ್ಕು ಸಾವಿರ.
ನಾಲ್ಕು ಸಾವಿರ.
ಹ್ಞೂ
ಐದು ಸಾವಿರ.
ಹ್ಞೂ
ಆರು ಸಾವಿರ.
ಆರು ಸಾವಿರ.
ಹ್ಞೂ
ಏಳು ಸಾವಿರ.
ಹ್ಞೂ
ಎಂಟು ಸಾವಿರ.
ಹ್ಞೂ
ಒಂಬತ್ತು ಸಾವಿರ.
ಹ್ಞೂ
ಹತ್ತು ಸಾವಿರ.
ಹತ್ತು ಸಾವಿರ ತನಕ ಇದೆ, ಹೌದಾ?
ಎಸ್
ಹಾಂ, ಇವಾಗ ಮೊದಲಿಂದ ಲೆಕ್ಕ ಹಾಕಪ್ಪ, ಎಷ್ಟಿದೆ?
ಸೊನ್ನೆ, ಒಂದು, ಎರಡು, ನಾಲ್ಕು, ಐದು, ಆರು,
ನೀವು ಲೆಕ್ಕ ಹಾಕಿ ಮಕ್ಕಳ, ಮೊದಲಿಂದ ಶುರು ಮಾಡ್ಕಂದ.
ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು,
ಏಳು, ಎಂಟು, ಒಂಬತ್ತು, ಹತ್ತು,
ಆಯ್, ಅಲ್ಲಿ ಹತ್ತಾದ್ಮೇಲೆ ಎಷ್ಟು ಬಂದಿದೆ?
ಹನ್ನೆರಡು, ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು, ಅರವತ್ತು, ಎಪ್ಪತ್ತು, ಎಂಬತ್ತು, ತೊಂಬತ್ತು, ನೂರು,
ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು, ಅರವತ್ತು, ಎಪ್ಪತ್ತು, ಎಂಬತ್ತು, ತೊಂಬತ್ತು,
ಸ್ಟಾಪ್. ಹ್ಞೂ, ನೆಕ್ಸ್ಟ್ ಯಾವ ಸಂಖ್ಯೆ ಬಂದಿದೆ?
ನೂರು, ಇನ್ನೂರು, ಮುನ್ನೂರು, ನಾನ್ನೂರು, ಐನೂರು,
ಸ್ಟಾಪ್. ನೆಕ್ಸ್ಟು
ಒಂದು ಸಾವಿರ, ಎರಡು ಸಾವಿರ,
ಒಂದು ಸಾವಿರ, ಎರಡು ಸಾವಿರ, ಮೂರು ಸಾವಿರ, ನಾಲ್ಕು ಸಾವಿರ, ಐದು ಸಾವಿರ, ಆರು ಸಾವಿರ, ಏಳು ಸಾವಿರ, ಎಂಟು ಸಾವಿರ, ಒಂಬತ್ತು ಸಾವಿರ, ಹತ್ತು ಸಾವಿರ.
ಹತ್ತು ಸಾವಿರ ತನಕ ಆಯಿತಾ? ನೆಕ್ಸ್ಟು ಈಗ ಶ್ರವಂತ್ ಅವರು ಗಣಿತದ ಮೂಲ ಕ್ರಿಯೆಗಳು ಯಾವ್ದ್ಯಾವ್ದು ಬರುತ್ತಪ್ಪ? ಸಂಕಲನ, ವ್ಯವಕಲನ, ಗುಣಾಕಾರ ಮತ್ತು ಭಾಗಾಕಾರ ಚಿಹ್ನೆಗಳನ್ನು ಜೋಡಿಸು. ಮೊದಲು ಯಾವ ಚಿಹ್ನೆ? ಪ್ಲಸ್.
ಮ್ಯಾಮ್ ಕೈ
ಪ್ಲಸ್ ಪ್ಲಸ್ ಸರಿ ನೋಡ್ಕೊ, ಅದು ಸರಿ ಇಟ್ಕೊಂಡಾಗ ಪ್ಲಸ್ ಥರ ಇದೆಯಾ?
ನಿನ್ ಕೈ ಬತ್ತಿ
ಸೈಡ್ ಬಾರಿ, ಸೈಡ್ ಬಾ ಸನಿಜಿ. ಅಯ್ಯೋ, ಹಂಗೆ ಹೆಲ್ಪ್
ಏ ನಾನು ಎತ್ಕೊಂಡು
ಪ್ಲಸ್
ಮಾಡಬೇಕು. ಲೋ, ಆ ಕಡೆ ಸ್ವಲ್ಪ
ಸರಿ ಇಡಬೇಕು. ಪ್ಲಸ್ ಎರಡು ಪ್ಲಸ್ಗಳಿವೆ. ಹ್ಞೂ,
ಎರಡು.
ಮೈನಸ್ ಮೈನಸ್ ಇಲ್ಲಿ
ನೆಕ್ಸ್ಟ್ ಮೈನಸ್ ಇಡು, ಮೈನಸ್.
ಏ, ಎತ್ಕೊಡ್ತೀನಿ.
ನೆಕ್ಸ್ಟ್ ಯಾವುದು? ಗುಣಿಸು, ಗುಣಿಸು.
ಇಲ್ಲಿ ಏ ಕೈ ಹತ್ರ
ಇಲ್ಲಿ ನೆಕ್ಸ್ಟು ಭಾಗಿಸು,
ಅವನ ಬಂಗ
ಭಾಗಾಕಾರ ಅಥವಾ ಭಾಗಿಸು. ಆಯಿತಾ? ಇಲ್ಲಿ ನೋಡಿ ಮಕ್ಕಳೇ, ಇದರಲ್ಲಿ ಹೆಚ್ಚು ಎರಡು ಪ್ಲಸ್ಗಳಿವೆ, ಎರಡು ಮೈನಸ್ಗಳಿವೆ, ಎರಡು ಗುಣಾಕಾರ ಇದೆ, ಎರಡು ಭಾಗಾಕಾರ ಇದೆ. ಅಂದರೆ ನಿಮಗೆ ಲೆಕ್ಕವನ್ನು ಮಾಡೋದಕ್ಕೆ ಅನುಕೂಲ ಆಗೋದಕ್ಕೆ ಎಕ್ಸ್ಟ್ರಾ ಒಂದೊಂದನ್ನು ಬರ್ದಿಟ್ಟಿದ್ದೀನಿ, ಓಕೆನಾ? ಆದರೆ ಮೂಲ ಕ್ರಿಯೆಗಳು ಪ್ಲಸ್ಸು, ಮೈನಸ್ಸು, ಗುಣಿಸು, ಭಾಗಿಸು ನಾಲ್ಕು ಇರ್ತವೆ. ಅರ್ಥ ಆಯ್ತಾ? ನೆಕ್ಸ್ಟು ಇವಾಗ ಸ್ಥಾನಗಳಲ್ಲಿ ಮೊದಲನೇ ಸ್ಥಾನ, ಸ್ಥಾನ ಬೆಲೆ ಪಟ್ಟಿಯಲ್ಲಿ ಸಂಖ್ಯೆಗಳನ್ನು ಬರಬೇಕಂದ್ರೆ ಮೊದಲನೇ ಸ್ಥಾನ ಯಾವ್ದು ಬರಬೇಕಪ್ಪ?
ಬಿಡಿ.
ಬಿಡಿ ಸ್ಥಾನ. ಬಿಡಿ ಸ್ಥಾನ ತೆಗೆದಿಡಿ. ಬಿಡಿ ಬಿಡಿ ಯಾವ ಕಡೆ ಇಡಬೇಕು? ಬಿಡಿ ಯಾವ ಕಡೆ ಇಡಬೇಕು? ಹ್ಞೂ,
ಬೀಡಿ ಹತ್ತು
ಬಿಡಿ ಆದಮೇಲೆ
ಹತ್ತು ಹತ್ತು
ಹತ್ತರ ಸ್ಥಾನ ಹೇಳ್ಕೊಂತ ಇಡು. ಹತ್ತರ ಸ್ಥಾನ,
ಹತ್ತು
ನೂರರ ಸ್ಥಾನ, ಬಾಯ್ಬಿಟ್ಟು ಹೇಳು.
ಸಾವಿರ.
ಹ್ಞೂ, ಇನ್ನೊಂದಿದೆ ಹತ್ತು ಸಾವಿರ.
ಹತ್ತು ಸಾವಿರ.
ಹಾಂ, ಮತ್ತು ಅದಲ್ಲದೆ ಇನ್ನೂ ಎಕ್ಸ್ಟ್ರಾ ಇಲ್ಲಿ ಬಿಡಿ ಹತ್ತು ನೂರು ಸಾವಿರ ಇದೆ, ಹೌದಾ? ಬಿಡಿ ಹತ್ತು ನೂರು ಸಾವಿರ, ರೈಟ್. ಇವಾಗ ಹೆಚ್ಚು ಕಡಿಮೆ ಸಮ ಚಿಹ್ನೆಗಳನ್ನು ಯಾರಾದರೂ ಒಬ್ಬರು ಗುರುತಿಸಿ.
ಹೆಚ್ಚು ಹೆಚ್ಚು
ಕಡಿಮೆ, ವೆರಿ ಗುಡ್.
ಕಡಿಮೆ,
ಹೆಚ್ಚು
ಹೆಚ್ಚು,
ಹೆಚ್ಚು,
ಹೆಚ್ಚು
ಸಮ,
ಸಮ, ಹೆಚ್ಚು ಕಡಿಮೆ ಸಮ.
ಕಡಿಮೆ, ಸಮ.
ಇಷ್ಟು ವಿಚಾರಗಳನ್ನು ನೀವು ಇವತ್ತು ತಿಳ್ಕೊಂಡಿದ್ದೀರಿ, ಹೌದಾ?
Yes, ma'am. Ma'am,
ಇವಾಗ ನಾನು ಪ್ರಶ್ನೆ ಕೇಳ್ತಾ ಹೋಗ್ತೀನಿ, ನೀವು ಉತ್ತರವನ್ನು ಹೇಳ್ತಾ ಹೋಗ್ಬೇಕು, ಆಯಿತಾ? ಕೋಲ್ ಕೊಡಮ್ಮ ಕೆಳಗಡೆ ಇಲ್ಲಿ.
ಕೆಳಗಡೆ ಇದೆ ನೋಡಿ.
ಹ್ಞೂ ಇವಾಗ ನಾನು ಯಾವ ಸಂಖ್ಯೆಯನ್ನು ಟಚ್ ಮಾಡ್ತೀನಿ ಆ ಸಂಖ್ಯೆ ಎಷ್ಟು ಅಂತ ಹೇಳಬೇಕು, ಆಯಿತಾ? ಹಾಂ, ಅನ್ವಿತನ ಕಾಣಿಸ್ತಿದೆಯಾ? ಇಲ್ಲ, ಕಾಣಿಸ್ತಿಲ್ಲ. ಹಾಂ, ಹೇಳು, ಇದು ಯಾವ ಸಂಖ್ಯೆ? ಎಲ್ಲರೂ ಹೇಳಿ,
ಎಪ್ಪತ್ತು,
ಯಾಕಂದ್ರೆ ಅವಳು ಸಣ್ಣಕ್ಕಿದ್ದಾಳೆ, ಕಾಣಿಸ್ತಾ ಇಲ್ಲ. ನೆಕ್ಸ್ಟ್ ಇದು
ಆರು, ಮುನ್ನೂರು, ಒಂದು, ಏಳು
ಏಳು
ಏಳು ಏಳು ಸಾವಿರ, ನೂರು, ಇನ್ನೂರು, ಮೂರು,
ಯಾವ ಚಿಹ್ನೆ ಇದು?
ಮೈನಸ್ ಮೈನಸ್ ಎರಡು ಸಾವಿರ ತೊಂಬತ್ತು, ನೂರು, ನಲವತ್ತು,
ಯಾವ ಚಿಹ್ನೆ?
ನಲ್ವತ್ತು
ನಲವತ್ತು, ಮೂರು ಸಾವಿರ.
ಇವಾಗ ಸ್ಥಾನ ಬೆಲೆ ಗುರುತಿಸಿ, ಆಯ್ತಾ? ಇದು ಯಾವ ಸ್ಥಾನ?
ಬಿಡಿ
ಬಿಡಿ ಸ್ಥಾನ.
ಬಿಡಿ ಸ್ಥಾನ, ಹತ್ತು ಸ್ಥಾನ, ನೂರು ಸ್ಥಾನ,
ನೂರರ ಸ್ಥಾನ.
ನೂರರ ಸ್ಥಾನ, ಸಾವಿರದ ಸ್ಥಾನ, ಹತ್ತು ಸಾವಿರದ ಸ್ಥಾನ.
ಕಡಿಮೆ,
ಕಡಿಮೆ, ಹೆಚ್ಚು, ಸಮ.
ಆಯ್ತಾ? ಇವಾಗ ಮೊದಲಿಂದ ಎಲ್ಲ ಸಂಖ್ಯೆಗಳನ್ನು ಹೇಳ್ಕೊಂತ ಬಂದ್ಬಿಡ್ತೀರಾ? ಹ್ಞೂ, ರೆಡಿ, ಸ್ಟಾರ್ಟ್.
ಸೊನ್ನೆ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹತ್ತೊಂಬತ್ತು, ಮೂವತ್ತು, ನಲವತ್ತು, ಐವತ್ತು, ಅರವತ್ತು, ಎಪ್ಪತ್ತು, ಎಂಬತ್ತು, ತೊಂಬತ್ತು, ನೂರು, ನೂರ ಐನೂರು, ಮುನ್ನೂರು, ನಾನೂರು, ಐನೂರು, ಒಂದು ಸಾವಿರ, ಎರಡು ಸಾವಿರ, ಮೂರು ಸಾವಿರ, ನಾಲ್ಕು ಸಾವಿರ, ಐದು ಸಾವಿರ, ಆರು ಸಾವಿರ, ಏಳು ಸಾವಿರ, ಎಂಟು ಸಾವಿರ, ಒಂಬತ್ತು ಸಾವಿರ, ಹತ್ತು ಸಾವಿರ. ಬಿಡಿ plus plus minus minus ಭಾಗಾಕಾರ ಗುಣಾಕಾರ ಭಾಗಾಕಾರ
I ಇದು ಇದು ಎರಡಿದಾವ ಗುಣಾಕಾರ.
ಗುಣಾಕಾರ ಗುಣಾಕಾರ ಭಾಗಾಕಾರ ಭಾಗಾಕಾರ. ಬಿಡಿ ಹತ್ತು, ನೂರು, ಸಾವಿರ, ಹತ್ತು ಸಾವಿರ. ಕಡಿಮೆ ಹೆಚ್ಚು ಸಮ.
ಓಕೆನಾ? ಕಡಿಮೆ ಹೆಚ್ಚು ಸಮ. ಇವಾಗ ಅನ್ವಿತಾ ಒಂದನೇ ಕ್ಲಾಸ್ ಮಗು ಏನು ಮಾಡಬೇಕು? ಮತ್ತೆ ಇವಾಗ ಬಂದು ಸೊನ್ನೆ ಆದಮೇಲೆ ಅದನ್ನು ಒಂದು ಒಂದು ಕ್ಯಾಪನ್ನು ಮುಚ್ತಾ ಹೋಗ್ಬೇಕು. ಬಾ, ಸೊನ್ನೆ ಆದಮೇಲೆ ಎಷ್ಟು ಬರುತ್ತಪ್ಪ? ಒಂದು. ಇದ್ರ ಮೇಲೆ ಇಡಬೇಕು. ಹಾಂ ಹಾಂ ಹಂಗಲ್ಲ, ಹಂಗೆ ತೆಗೀದನ್ನು. ಹಾಂ, ಒಂದನ್ನು ಅದ್ರ ಮೇಲೆ ಇಡು. ಇದನ್ನು ಒಂದನ್ನು ಒಂದು ಹೇಳು.
ಒಂದು.
ಹಾಂ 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 ಹಂಗೆ ಇಲ್ಲಿಡು, ಎರಡನ್ನು ಇಲ್ಲಿಡು.
ಅಯ್ಯ, ಮ್ಯಾಲೆ ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು.
ಹ್ಞೂ ಹ್ಞೂ.